ನಾವು ಮಾಡುವಂತಹ ಒಂದು ಅಧ್ಯಯನ ಅಂದರೆ ಲೌಕಿಕವಾಗಿ ನಾವು ಮಾಡುವಂತಹ ಒಂದು ವಿದ್ಯಾಭ್ಯಾಸ ಇರ್ಬೋದು, ಒಂದು ಕೆಲಸ ನೌಕರಿ ಇರ್ಬೋದು, ಅಥವಾ ಏನೋ ಒಂದು ವ್ಯಾಪಾರವೋ ಏನೋ ಒಂದು ಕೆಲಸ ಏನೇ ಇರ್ಬೋದು, ಅದು ಅದೆಲ್ಲವೂ ಸಹ ನಾವು ಅದೆಲ್ಲವುದರಿಂದ ನಮಗೇನೇನು ಫಲ ಸಿಗುತ್ತೋ ಅದು ಈ ಶರೀರದಲ್ಲಿ ನಾವು ಇರುವ ತನಕ ಮಾತ್ರವೇ ನಮ್ಮ ಜೊತೆಗೆ ಇರುತ್ತೆ. ಆದರೆ ನಮ್ಮ ಒಂದು ಧರ್ಮ, ನಮ್ಮ ಒಂದು ಶಾಸ್ತ್ರಗಳ ಶಾಸ್ತ್ರಗಳ ಒಂದು ಚಿಂತನೆ ಏನಿದೆಯೋ ಅದು ಕೇವಲ ಈ ಶರೀರದಲ್ಲಿ ಇರುವ ತನಕ ಏನ್ ಮಾಡಬೇಕೋ ಅದರ ಬಗ್ಗೆ ಮಾತ್ರವೇ ಅಲ್ಲಿಗೆ ಸೀಮಿತ ಅಲ್ಲ. ಯಾಕೆಂತಂದ್ರೆ ಶಾಸ್ತ್ರಗಳ ಒಂದು ಚಿಂತನೆ ಅನ್ನೋದು ಅದು ಎಷ್ಟರ ಮಟ್ಟಿಗಿದೆ, ನಮ್ಮ ಒಂದು ಜನ್ಮ, ನಮ್ಮ ಒಂದು ಜೀವನ, ನಮ್ಮ ಒಂದು ಮರಣ, ತದನಂತರ ನಮ್ಮ ಒಂದು ಗತಿ, ಆತ್ಮನ ಒಂದು ಗತಿ. ಯಾಕೆ ಅಂತಂದ್ರೆ ಒಂದು ಜನ್ಮ, ಒಂದು ಜೀವನ, ಒಂದು ಮರಣ ಆಯಿತು ಅಂತಂದ್ರೆ ಏನರ್ಥ? ಒಂದು ಶರೀರ ಮುಗಿಯಿತು ಅಂತ ಅಷ್ಟು ಮಾತ್ರವೇ ಅದರ ಅರ್ಥ. ಆತ್ಮನಿಗೆ ಶರೀರಗಳು ಅನೇಕ ಇವೆ, ಇದು ಒಂದು ಶರೀರ ಅಷ್ಟೇ. ಒಂದ್ಸಲ ಶರೀರ ಬಂತು, ಅದೇ ಜನ್ಮ. ಆ ಶರೀರದಲ್ಲಿ ಒಂದಿಷ್ಟು ಅದು ಆ ಕರ್ಮಕ್ಕೆ ತಕ್ಕಂತೆ ಎಷ್ಟು ವರ್ಷಗಳು ನಾವು ಇರಬೇಕೋ ಅಷ್ಟು ವರ್ಷ ನಾವಿದ್ದೀವಿ, ಅದು ಜೀವನ. ತದನಂತರ ಆ ಕರ್ಮವೆಲ್ಲ ಮುಗಿದ ತಕ್ಷಣ ಆ ಶರೀರವನ್ನು ನಾವು ಬಿಟ್ಟಿದ್ದೀವಿ, ಅದು ಮರಣ. ಆದರೆ ಅಲ್ಲಿಗೆ ಎಲ್ಲ ಮುಗೀತು ಅಂತ ತಿಳ್ಕೊಳ್ಬಾರದು. ಯಾಕೆಂತಂದ್ರೆ ಇದು ಬರೀ ಒಂದು ಜನ್ಮ ಅಷ್ಟೇ. ಆತ್ಮನಿಗೆ ಬರುವಂತಹ ಜನ್ಮಗಳೆಲ್ಲ ಅದನ್ನೇ ಗೀತೆಯಲ್ಲಿ ಭಗವಂತ ಹೇಳಿದ್ದು, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಹೇಗೆ ಒಬ್ಬ ಮನುಷ್ಯ ಪ್ರತಿ ದಿವಸ ಒಂದೊಂದು ಬಟ್ಟೆಯನ್ನು ಬದಲಾಯಿಸ್ತಾ ಇರ್ತಾನೋ, ಇವತ್ತೊಂದು ಬಟ್ಟೆ, ನಾಳೆ ಒಂದು, ನಾಡಿದ್ದೊಂದು, ಹೀಗೆ ಒಂದೊಂದು ದಿವಸ ಪ್ರತಿ ದಿವಸ ಬಟ್ಟೆಯನ್ನು ಬದಲಾಯಿಸ್ತಾ ಇರ್ತಾನೋ, ಅದೇ ರೀತಿ ಈ ಆತ್ಮ ಅನ್ನುವುದು ಶರೀರಗಳನ್ನು ಸಹ ಬದಲಾಯಿಸ್ತಾ ಇರುತ್ತೆ. ಮನುಷ್ಯ ಹೇಗಿರ್ತಾನೆ, ಅವನ ಒಂದು ಅವನ ಸ್ಥಿತಿ ಯಾವ ರೀತಿಯಾಗಿದೆಯೋ ಅದಕ್ಕೆ ತಕ್ಕಂತೆ ಬಟ್ಟೆಗಳನ್ನು ಧಾರಣೆ ಮಾಡ್ತಾನೆ. ತುಂಬಾ ಶ್ರೀಮಂತ ಆಗಿದ್ದಾನೆ ಅಂತಂದ್ರೆ ತುಂಬಾ ಖರ್ಚು ಮಾಡಿ ತುಂಬಾ ಬೆಲೆ ಬಾಳುವಂತಹ ಬಟ್ಟೆಗಳನ್ನು ಉಟ್ಕೊಳ್ತಾನೆ. ಅಷ್ಟೆಲ್ಲ ತು ಏನಿಲ್ಲ, ಸಾಮಾನ್ಯವಾದಂತಹ ಸಾಮಾನ್ಯವಾದಂತಹ ಸಂಪಾದನೆ ಇದೆ ಅಷ್ಟೇ, ತುಂಬಾ ಏನಿಲ್ಲ ಅಂತಂದ್ರೆ ಸಾಮಾನ್ಯವಾದಂತಹ ಬಟ್ಟೆ. ಹೀಗೆ ಅದರಲ್ಲೂ ಹೇಗೆ ಆ ಭೇದಗಳು ಅನ್ನೋದಿರುತ್ತೋ ಅದೇ ರೀತಿ ಮನುಷ್ಯನ ಕರ್ಮಗಳು, ಆ ಹಿಂದೆ ಮಾಡಿದಂತಹ ಕರ್ಮಗಳಿಗೆ ತಕ್ಕಂತೆ ಒಂದೊಂದು ರೀತಿಯಾದ ಶರೀರ ಬರುತ್ತೆ, ಬರ್ತಾ ಇರುತ್ತೆ ನಮಗೆ.